ಯಾವ ವಿಷಯ? ಹ್ಞೂ, ಕರೆದುಕೊಂಡು ಬನ್ನಿ. ಬಂದ ವಿಷಯ ಏನು? ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟ ನಟ್ ನಾಟಿ ನಟ್ಟೀರಾ, ಹೊರೆ ಹೊರುತ್ತೀರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಮ್ಮ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಶ್ಶ್, ನಡುಗಿ ಸಾಯಬೇಡ, ಕುಳಿತುಕೋ. ಅದು ಕನ್ನಡಿಗರ ಹುಟ್ಟುಗುಣ. ಕಿತ್ತೂರಿ ರಾ ಕಿತ್ತೂರಿ ರಾ ಕಿತ್ತೂರು ರಾಣಿಯ ಎದುರು ಕಪ್ಪ ಕೇಳುವವರು ನಾಲಿಗೆ ಸೀಳಿ ಹೋದೀತು. ಹ ಹ ಹ ಹ. ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗ ಭಿಕ್ಷೆ ಕೊಟ್ಟಿರೋದು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು. ಏನಂದೆ? ಕಿತ್ತೂರಿನ ಮೇಲೆ ನಿನಗೆ ಅಧಿಕಾರವೇ? ಹೋಗು, ನಿನಗೆ ಜೀವದಾನ ಮಾಡಿದೆ. ಬದುಕುವ ಆಸೆ ನಿನಗೂ ಇಲ್ಲ, ನಿನ್ನನ್ನು ಉಳಿಸುವ ಆಸೆ ನನಗೂ ಇಲ್ಲ. ಜೈ ಭಾರತ್.